ಅಷ್ಟೇ, ಯಾರನ್ನು ಬಿಡಬೇಡಿ. ಬೇರೆಯವರೆಲ್ಲ ಎಲೆಕ್ಷನ್ ಮಾಡಬೇಕು, ಮೀಟಿಂಗ್ ಬರಾಗಿಲ್ಲ. ಕರೆದಿರೋರು ಮಾತ್ರ ಮೀಟಿಂಗ್.
ಕರ್ನಾಟಕ ಚಕ್ರವರ್ತಿ ಅಣ್ಣ ಇದೇ ತರ ಎಲ್ಲ ನಿಮ್ಮಾಗಿರ್ತಾರೆ.
ಸ್ವಲ್ಪ ಮುಂದೆಗಡೆ ಜಾಗ ಬಿಡಿ, ಇಲ್ಲ ಅಂದ್ರೆ ಎಲ್ಲ ಕಳಿಸ್ತಾರೆ ನೋಡಿ ಈಗ.
ಹೌದು ಸರ್, ದಯಮಾಡಿ ಎಲ್ಲರೂ ಕೂರ್ಬೇಕು ಸರ್. ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ನಿಯಮಾನುಸಾರ ದಯಮಾಡಿ ಎಲ್ಲರೂ ಎದ್ದು ನಿಂತು ವಂದೇ ಮಾತರಂ ಗೀತೆಯನ್ನು ಹಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಾರೆ.
ಈಗ ಅವ್ರಿಗೆ ಸೆಲ್ಯೂಟ್ ಹೊಡಿಬೇಕು ನಾವು.
ಇದೆಲ್ಲ ಏನು ಉಲ್ಟಾ ಸೀದಾ ಎಲ್ಲ ಪೇಟ ಹಾಕ್ಸ್ಕೊಳ್ಳಲ್ಲ.
ಬೇಡ ಬೇಡ, ಪೇಟ ಕೊಡಿಲಿ, ತನ್ವೀರ್ ಸೇಠ್ಗೆ ಹಾಕೋಣ.
ಈ ಕಡೆ ತಿರುಗ್ಬಿಡಿ ಸರ್, ಸರ್ ಈ ಕಡೆ ಈ ಕಡೆ ಈ ಕಡೆ.
ನೋಡಿ ಚೆನ್ನಾಗಿ ಕಾಣ್ತದಲ್ವೇನೋ? All the best.
ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಿನ್ನೆ ತಾನೇ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಒಂದು ಸೂಚನೆಯಂತೆ ಎಲ್ಲರಿಗೂ ನಮಸ್ಕಾರ. ಆದರೆ ಪಕ್ಷದ ಒಂದು ಹುದ್ದೆಯನ್ನ ಪ್ರಥಮವಾಗಿ ವಹಿಸಿಕೊಂಡಿರ್ತಕ್ಕಂಥ ತನ್ವೀರ್ ಸೇಠ್ ಅವರನ್ನ ನಾನು 4 ನಗರ ಜಿಲ್ಲಾ ಹಾಗೂ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪದಾಧಿಕಾರಿಗಳಾದಂಥ ಉಪಾಧ್ಯಕ್ಷರಾದಂಥ ಸುಧೀಂದ್ರ ಅವರು ಆಗಮಿಸಿದ್ದಾರೆ. ಅವರನ್ನು ಸಹ ನಾನು ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ. ಅದೇ ರೀತಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಲ್ಲೊಬ್ಬರು ಆಗಮಿಸಿರ್ತಕ್ಕಂಥ 3 ಜಿಲ್ಲೆಯ ಎಲ್ಲ ಬ್ಲಾಕ್ ಸಮಿತಿಯ ಅಧ್ಯಕ್ಷರುಗಳನ್ನ ಮತ್ತೊಮ್ಮೆ ನಾನು ಎಲ್ಲ ಕಾಂಗ್ರೆಸ್ ನಮ್ಮ ಜಿಲ್ಲೆ ನಾನು ಆತ್ಮೀಯವಾಗಿ ಸ್ವಾಗತ ಮಾಡಿ ಮತ್ತೊಮ್ಮೆ ತಾವೆಲ್ಲ ಮುಂದಿನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತ ನಿಟ್ಟಿನಲ್ಲಿ ಸಾಹೇಬರು ಯಾವ ರೀತಿ ಸೂಚನೆ ಕೊಟ್ಟರು.
ಗೌರವಾನ್ವಿತ ಶಾಸಕರು, ಮಾಜಿ ಶಾಸಕರು,
ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಕರ್ನಾಟಕ ರಾಜ್ಯದ ಗೌರವಿತ ಮುಖ್ಯಮಂತ್ರಿಗಳು.
ಅನಸ ಇದೆ.
ಹಾಂ,
ಉಳಿಕೆ ಕ್ಷೇತ್ರಗಳು
ನೆಕ್ಸ್ಟ್ ಉಳಿದ
ನಾಳೆ ನಾಳಿದ್ದು ಆಗ್ಬೋದು. ನಾಳೆ ನಾಳಿದ್ದು ಇನ್ನು 4 ಕ್ಷೇತ್ರಗಳಿದ್ದಾವೆ, ಆಗ್ಬೋದು.
ಚಾಮರಾಜನಗರ ಆಗುತ್ತಾ ಸರ್?
ನಾಳೆ ನಾಳಿದ್ದು ಅಂತಂದರೆ ನಾಳೆ ನಾರು ಆಗ್ಬೋದು, ನಾಳಿದ್ದಾರು ಆಗ್ಬೋದು.
ಸರ್, ಯಾಕೆ ಸರ್ ಚಾಮರಾಜನಗರ ತುಂಬಾ ಕಗ್ಗಂಟಾಗಿದೆ ಅನ್ಸುತ್ತೆ?
ಕಗ್ಗಂಟೆ ಆಗಿಲ್ಲ,
ಅಲ್ಲ, ಎಳೆದಾಡ್ತಾವ್ರೆ ಅಂತ.
ನಮ್ಮಲ್ಲಿ ಕಗ್ಗಂಟುಗಳೇ ಇಲ್ಲ, ಎಳೆದಾಡೋದೂ ಇಲ್ಲ. ತೀರ್ಮಾನ ಒಂದೇ ಸಾರಿ ಮಾಡೋದು ಬೇಡ ಅಂತ ಒಟ್ಟಿಗೆ ಆಮೇಲೆ ಮಾಡ್ತಾ ಇದ್ದೀವಿ.
ಪ್ರೆಸೆಂಟ್ ನಿಮಗೆ ಕಾನ್ಫಿಡೆಂಟ್ ಇದೆ ಸರ್, ಎಷ್ಟು ಕ್ಷೇತ್ರ ಗೆಲ್ಬೋದು ಅಂತೇಳಿ? 28.
20 ಗೆದ್ತೀವಿ ಅಂತ ಹೇಳಲಿಲ್ವೇನೆಯ? 20 ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ. ಆ BJP ಥರ ಸುಳ್ಳು ಹೇಳಲ್ಲ. 28ಕ್ಕೆ 28 ಗೆದ್ಬಿಡ್ತೀವಿ. ಗೆದ್ದರಾ? ಹಾಂ
ಅಲ್ಲ, ಅಲಯನ್ಸ್ ಏನೋ ಪ್ರಾಬ್ಲಮ್ ಆಗುತ್ತೆ ನಿಮಗೆ?
ಹಾಂ, ಅದರಿಂದ ನಮ್ಗೆ ಅನುಕೂಲ.
JDS ಮತ್ತು BJP alliance ಅಲ್ಲ, ಕಳೆದ ಬಾರಿ ನೀವು ಅವ್ರ ಜೊತೆ ಆಗಿದ್ರಿ.
ಯಾವ ರೀತಿ ಅನುಕೂಲ ಅಂತ?
ಅದು ಅನುಕೂಲ ಆಗಲಿಲ್ಲ, ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ, ನಮ್ಗೆ ಅನುಕೂಲ.
ಅದೇ ಯಾವ ರೀತಿ ನಿಮ್ಗೆ ಹಂಗೆ ಯಾವ ರೀತಿ ಅನುಕೂಲ ಆಗುತ್ತೆ
ಅದನ್ನೆಲ್ಲ ಈಗ ಹೇಳಕ್ಕಾದ್ದ ನಿಮಗೆ? ಅವೆಲ್ಲ ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡೋಕ್ಕಾಗಲ್ಲ ನಿಮಗೆ. ಕೆಲವೆಲ್ಲ ಕೆಲವು ಗುಟ್ಟುಗಳಾಗೇ ಇಡಬೇಕು.
ಅಂದ್ರೆ ಬಹಳ ಗುಟ್ಟಿದೆ ಅಂತ, ಬಹಳ ಗುಟ್ಟುಗಳಿದೆ ಅಂತ.
ಯಾವ ಗುಟ್ಟುಗಳು ಇಲ್ಲ, ಕೆಲವು ಮಾತ್ರ ಇರ್ತವೆ.
ಸರ್? ಮೈಸೂರು ಚಾಮರಾಜನಗರನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ CM ಅವರು ಅಂತ ಹೇಳಿ ತವರು ಕ್ಷೇತ್ರ ಅಂತ.
ಪ್ರತಿಷ್ಠೆ ಅಂತಿಲ್ಲ, ಎಲ್ಲ 28 ಕ್ಷೇತ್ರಗಳನ್ನು ಪ್ರತಿಷ್ಠೆ ತಗೊಂಡಿದ್ದೀವಿ, ಇವು ಎರಡೂ ತಗೊಂಡಿದ್ದೀವಿ ಅಷ್ಟೇ.
ಈ ಗ್ಯಾರಂಟಿ ಯೋಜನೆ
ಯಾವಾಗ ಎಲ್ಲ ಎಲೆಕ್ಷನ್ಗಳು ಕೂಡ ಪ್ರತಿಷ್ಠೆಗೆ ತಗೊಂಡಿರೋದು. ಈ ಶಿವಣ್ಣ ನಿಂತಿದ್ದಾಗ ಪ್ರತಿಷ್ಠೆ ತಗೊಂಡಿಲ್ಲ ಶಿವಣ್ಣ. ಹಾಂ, ಮತ್ತೆ
ಖಂಡಿತ ಸರ್, ಈ ಗ್ಯಾರಂಟಿ ಯೋಜನೆಗಳು ನಿಮ್ ಕೈ ಹಿಡಿತಾವ ಅಂತ ಆ ನಂಬಿಕೆ ಇದೆ ನಿಮ್ಗೆ?
ಅವು ಮೇಜರಾಗಿ ಕೈ ಹಿಡಿತವೆ. ಯಾಕಂತಂದರೆ ನಾವು ನುಡಿದಂತೆ ನಡೆದಿದ್ದೀವಿ, ಬಂದ ತಕ್ಷಣ ಜಾರಿ ಮಾಡಿದ್ದೀವಿ. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು, ಜಾರಿ ಕೊಟ್ಟಿದ್ದೀವಿ. ಅವಕ್ಕೆ ಈ ವರ್ಷ 5 ಗ್ಯಾರಂಟಿಗಳಿಗೆ 36,000 ಕೋಟಿ ಖರ್ಚು ಮಾಡಿದ್ದೀವಿ. ಮುಂದಿನ ವರ್ಷ 52,009 ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ. ಸೊ BJP ಅವ್ರ ಥರ ಸುಳ್ಳು ಹೇಳಲ್ಲ ನಾವು, ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ.
ಸರ್, ನಿಮ್ಮ ಕ್ಯಾಂಡಿಡೇಟ್ ಹೇಳ್ತಾರೆ ನಾವು ಗ್ಯಾರಂಟಿ ಮತ್ತು ಸಿದ್ದರಾಮಯ್ಯನವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತೀವಿ ಅಂತ. ಬಿಜೆಪಿಯವರು ಒಂದೇ ಅಜೆಂಡಾ, ಮೋದಿಯವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತೀವಿ.
ನಾವು ಸಾಧನೆಗಳ ಮೇಲೆ ಅವಲಂಬನೆ ಆಗಿರ್ತದೆ. ನಾವು ಏನು ಮಾಡಿದ್ದೀವಿ ಜನಗಳಿಗೆ, ಏನು ಹೇಳಿದ್ದೀವಿ, ಏನು ಮಾಡಿದ್ದೀವಿ, ಅದ್ರ ಮೇಲೆ ನಾವು ಡಿಪೆಂಡ್ ಆಗಿರ್ತಕ್ಕಂಥ ಜನ ಕೈ ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಕಳೆದ ಚುನಾವಣೆಯಲ್ಲಿ ಕೈ ಹಿಡಿದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈ ಸಾರಿನೂ ಕೂಡ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ.
ಸರ್, ಬಿಜೆಪಿ ನಾಯಕರು ಹೇಳ್ತಾರೆ ಶಕ್ತಿ ಯೋಜನೆ ಬಿಟ್ಟು ಇನ್ಯಾವ ಯೋಜನೆಗಳು ಕೂಡ ಸಮರ್ಪಕವಾಗಿ ಜನರಿಗೆ ರೀಚ್ ಆಗ್ತಾ ಇಲ್ಲ.
ಏನಾಗಂದ್ರೆ
ಅಂದ್ರೆ ಬೇರೆ ಯೋಜನೆಗಳು ಸರಿಯಾಗಿ ರೀಚ್ ಆಗ್ತಾ ಇಲ್ಲ ಜನಕ್ಕೆ, ಅದರ ಬಳಕೆ ಆಗ್ತಾ ಇಲ್ಲ.
<laughs> ಅವಕ್ಕೆ ಅವ್ರಿಗೆ ಸುಳ್ಳು ಹೇಳಿ ಅಭ್ಯಾಸ ಆಗ್ಬಿಟ್ಟದಲ್ಲ, ಅದರಿಂದ ಇದೊಂದು ಸುಳ್ಳು ಹೇಳ್ತಾರೆ ಅಷ್ಟೆ. ಅವ್ರಿಗೆ ನುಡಿದಂತೆ ನಡೆದಿಲ್ಲ ಅವ್ರು ಯಾವಾಗಲೂ ಕೂಡ. ಅವರು 2018ರಲ್ಲಿ 600 ಭರವಸೆಗಳು ಕೊಟ್ಟರು. Not even 10% of them, not even 10% of them are implemented. Narendra ಮೋದಿಯವರು 15 ಲಕ್ಷ ತಂದು ಕೊಟ್ರ? 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ? ರೈತರ ಆದಾಯ ಡಬಲ್ ಮಾಡಿದ್ರ? ಅಚ್ಛೇ ದಿನ್ ತಗೊಬಂದ್ರ? ಮತ್ತೆ ಯಾಕೆ ನರೇಂದ್ರ ಮೋದಿಯವರು ನಂಬ್ತಾರೆ?
ಸರ್, ನಿಮ್ಮ ಮೇಲೆ ಹೇಳ್ತಾರೆ
ಸರ್, 10ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಸಚಿವರ ಸಂಬಂಧಿಗಳಿಗೆ ಟಿಕೆಟ್ ಕೊಟ್ಟಿದ್ದೀರಿ ಅಂತ.
ಸರ್, ಈಗ ಏನಂದ್ರೆ
ಕೊಟ್ಟಿದ್ದೀವಿ, ಯಾಕಂದರೆ ಆ ಕ್ಷೇತ್ರದ ಜನ ಯಾರಿಗೆ ಹೇಳ್ತಾರೋ ಅವ್ರಿಗೆ ಕೊಟ್ಟಿದ್ದೀವಿ.
ಅಲ್ಲ, ನೀವು ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡ್ತವ್ರು, ಈಗ ಕುಟುಂಬದವ್ರುಗಳಿಗೆ ಸಿಕ್ಕಿದ್ರೆ ಹೇಗೆ ಅಂತ
ನೋಡಿಯಪ್ಪ, ಜನ ಯಾರನ್ನ ಹೇಳ್ತಾರೋ ಅವ್ರಿಗೆ ಕೊಡ್ತೀವಿ. ಜನ ಯಾರನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ಕೊಡೋದು. ಕುಟುಂಬ ರಾಜಕಾರಣ ಅಲ್ಲ ಇದು. ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕಷ್ಟೆ.
ಸರ್, ನಿಮ್ಮ MLA ಹೇಳ್ತಾರೆ ಹೆಚ್ಚಿನ ಸೀಟ್ ಗೆಲ್ಲದೆ ಹೋದ್ರೆ ಸಿದ್ದರಾಮಯ್ಯ ಕೂಡ ರಾಜೀನಾಮೆ ಕೊಡಬಹುದು ಅಂತ.
ಹಂಗಂತ ಹೇಳಿದಾರ?
ಶ್ರೀನಿವಾಸ್ ಅಲ್ಲ,
ಅಲ್ಲ, ಶ್ರೀನಿವಾಸ್
ನೀನಿದ್ದೇನಪ್ಪ ಹಂಗೆ? ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ನಾವು ಸಿದ್ದರಾಮಯ್ಯನವರು ಬಡವರಿಗೆ ಹಿಂದೆ ಮುಂದೆ ಎಲ್ಲ ಬಿಟ್ಬಿಡ್ತೀರಿ ಕಾಂಟೆಕ್ಸ್ಟ್ನ. ಸಿದ್ದರಾಮಯ್ಯನವರು ಬಡವ್ರ ಪರವಾಗಿ ಕೆಲಸ ಮಾಡಿದ್ದಾರೆ, 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ಕೊಟ್ಟಿದ್ದಾರೆ. ಇಂಥ ಪರಿಸ್ಥಿತಿನಲ್ಲಿ ಅವ್ರು ಗೆಲ್ಲಿಸ್ಬೇಕು ಅವ್ರಿಗೆ ಅಂತ ಹೇಳಿದ್ದಾರೆ, ಅವ್ರು ಮುಂದುವರಿಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನೀವು ರಾಜೀನಾಮೆ ಕೊಡಬೇಕು.
ಭದ್ರ ಮಾಡುವುದು.
ಸರ್, ಈಗ 1970
ಆಯ್ತಪ್ಪ, ಎಲ್ಲ ಒಳ್ಳೆ ಕೆಲಸ ಮಾಡಿದ್ಮೇಲೆ ನಾವು ಗೆಲ್ಲೇಬೇಕಲ್ವಾ? ನುಡಿದಂತೆ ನಡೆದ ಮೇಲೆ ಗೆಲ್ಲಬೇಕಲ್ವಾ? ಅದು ಹೇಳಿದ್ದಾರೆ ಅಷ್ಟೇ.
ಸರ್, ಕುಮಾರಸ್ವಾಮಿ ಅವರು ಇವತ್ತು ಡಿಸ್ಚಾರ್ಜ್ ಬಂದಿರೋ ಹಾಸ್ಪಿಟ್ಲಿಂದ, ನಿಮಗೆ ಪೊಲಿಟಿಕಲ್ ಸ್ಟಂಟು ಇಷ್ಟು ದಿನ ಹೇಳಿರೋಂಥದ್ದು ಅಂತ ಹೇಳಿ
ಸರ್, 1977 ಇಂದ.
ಯಾರು ಅವ್ರಿಗೆ ಒಳ್ಳೇದಾಗಲಿ ಅಂತ ಅಷ್ಟೇ ನಾನು ಹಾರೈಸೋದು,
ನಿಮಗೆ ನಿಮ್ಮ.
ಆರೋಗ್ಯ ಒಳ್ಳೆಯದು.
ಸರ್, 1977 ಇಂದ.
ಬೇಗ ಗುಣ ಆಗಲಿ.